ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಸಾಕ್ಷಾತ್ ಮಹಾವಿಷ್ಣು ಕೈಸುಟ್ಟುಕೊಂಡು ನೆಲೆಯಾದ ದೇವಾಲಯದ ಬಗ್ಗೆ ತಿಳಿಯೋಣ. ವಿಷ್ಣು ದೇವನಿಗೆ ಸಂಬಂಧಿಸಿದಂತೆ ಸಾವಿರಾರು ದೇವಾಲಯಗಳಿದ್ರೂ ಕೂಡ ಪೂರಿ ಜಗನ್ನಾಥ ದೇವಾಲಯಕ್ಕೆ ಅತ್ಯಂತ ಸಮೀಪವಿರುವ ಆಲರ್ನಾಥ ಅಥವಾ ಆಳ್ವಾರನಾಥ ದೇವಾಲಯವು ಹೆಚ್ಚು ದೈವಿಕತೆಯನ್ನ ಹೊಂದಿರುವ ದೇವಾಲಯಗಳಲ್ಲಿ ಒಂದು ಅಂತ ಹೇಳ್ಬೋದು. ವಿಷ್ಣು ತನ್ನ ಕೈ ಸುಟ್ಟುಕೊಂಡ ಆಲರ್ನಾಥ ಅಥವಾ ಆಳ್ವಾರನಾಥ ದೇವಾಲಯದ ಇತಿಹಾಸದ ಬಗ್ಗೆ ಹಾಗೂ ಆಲರ್ನಾಥ ದೇವಸ್ಥಾನಕ್ಕೂ ಮತ್ತು ಪೂರಿ ಜಗನ್ನಾಥ ದೇವಸ್ಥಾನಕ್ಕೂ ಇರುವ ಸಂಬಂಧದ ಬಗ್ಗೆ ತಿಳಿಯೋಣ. ಪೂರಿಗೆ ನಾವು ಭೇಟಿ ನೀಡಿದಾಗ ಕೇವಲ ಪೂರಿ ಜಗನ್ನಾಥ ದರ್ಶನವನ್ನ ಮಾಡುವುದು ಮಾತ್ರವಲ್ಲ, ಪೂರಿ ಜಗನ್ನಾಥ ದೇವಾಲಯದಿಂದ ಸುಮಾರು 22 ಕಿಲೋಮೀಟರ್ ಇಂದ 25 ಕಿಲೋಮೀಟರ್ ದೂರದಲ್ಲಿರುವ ಆಲರ್ನಾಥ ಅಥವಾ ಆಳ್ವಾರನಾಥ ದೇವಾಲಯಕ್ಕೂ ನಾವು ಭೇಟಿ ನೀಡಬಹುದಾಗಿದೆ. ಇದು ಪೂರಿ ಬಳಿಯ ಬ್ರಹ್ಮಗಿರಿಯಲ್ಲಿರುವ ಒಂದು ಪ್ರಾಚೀನ ದೇವಾಲಯವಾಗಿದೆ. ಈ ದೇವಾಲಯವು ವಿಷ್ಣು ದೇವನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯವು ಪ್ರಶಾಂತವಾದ ವಾತಾವರಣವನ್ನ ಒಳಗೊಂಡಿದ್ದು, ಇಲ್ಲಿಗೆ ಭೇಟಿ ನೀಡುವುದರಿಂದ ಆ ವ್ಯಕ್ತಿಯು ಶಾಂತಿಯನ್ನ ಪಡೆದುಕೊಳ್ಳುತ್ತಾನೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ ವಿಷ್ಣು ಇಲ್ಲಿ ತನ್ನ ಕೈ ಬೆರಳನ್ನ ಸುಟ್ಟುಕೊಂಡಿದ್ದನು ಎಂದು ಹೇಳಲಾಗಿದೆ. ವಿಷ್ಣು ತನ್ನ ಕೈ ಬೆರಳನ್ನ ಹೇಗೆ ಸುಟ್ಟಿಕೊಂಡನು ಎಂಬುದನ್ನ ತಿಳಿಯೋಣ. ವಿಷ್ಣು ಕೈ ಸುಟ್ಟುಕೊಳ್ಳಲು ಕಾರಣ ಏನು? ನಾವು ದೇಶದ ಯಾವುದೇ ಮೂಲೆಗೆ ಹೋದರೂ ಅಲ್ಲಿ ನಾವು ವಿಷ್ಣು ದೇವನ ಅಂದರೆ ಶ್ರೀ ಹರಿಯ ಭಕ್ತರನ್ನ ನೋಡಬಹುದು. ಹಾಗೆ ಒಡಿಸ್ಸಾದ ಈ ಪುರಿ ಎಂಬಲ್ಲಿಯೂ ಒಂದು ಕಾಲದಲ್ಲಿ ವಿಷ್ಣುವಿನ ಪರಮ ಭಕ್ತನಿದ್ದನು. ವಿಷ್ಣುವಿನ ಆ ಭಕ್ತ ಕೂಡ ಪ್ರಹ್ಲಾದನಂತೆ ಚಿಕ್ಕ ವಯಸ್ಸಿನವನಾಗಿದ್ದನು. ಒಮ್ಮೆ ಆ ಮಗು ವಿಷ್ಣುವನ್ನ ವಿಶೇಷ ರೀತಿಯಲ್ಲಿ ಪೂಜಿಸಿ ಆತನಿಗೆ ಪ್ರಸಾದವನ್ನ ನೀಡಲೆಂದು ಬಯಸುತ್ತದೆ. ತನ್ನ ಇಷ್ಟದೇವನಿಗೆ ಶುದ್ಧ ಭಕ್ತಿಯಿಂದ ಬಿಸಿ ಬಿಸಿಯಾದ ಪಾಯಸವನ್ನ ತಯಾರಿಸಿಕೊಂಡು ಬಂದು ಶ್ರೀಹರಿಯ ಮುಂದೆ ಇಟ್ಟನು. ವಿಷ್ಣು ತನ್ನ ಪ್ರಿಯ ಭಕ್ತನಾದ ಮುದ್ದಾದ ಕಂದ ಬಿಸಿ ಬಿಸಿಯಾದ ಪಾಯಸವನ್ನ ತನಗೆ ನೈವೇದ್ಯ ಮಾಡಿದಾಗ ಅವನ ಮನಸ್ಸು ಕೇಳದೆ ಆ ಬಿಸಿಯಾದ ಪಾಯಸವನ್ನ ತಿನ್ನಲು ಹೋಗಿ ಕೈ ಸುಟ್ಟುಕೊಳ್ಳುತ್ತಾನೆ. ಆದರೂ ವಿಷ್ಣುದೇವನಿಗೆ ಆ ಮಗುವಿನ ಮೇಲೆ ಒಂದಿಷ್ಟು ಕೋಪ ಬರಲಿಲ್ಲ. ಆ ಮಗುವಿನ ಭಕ್ತಿಯೇ ವಿಷ್ಣುವಿನ ಕೈಯುರಿಯನ್ನ ಕಡಿಮೆ ಮಾಡಿತ್ತು. ಇಂದಿಗೂ ನಾವು ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಅಲ್ಲಿ ವಿಷ್ಣು ಕೈ ಸುಟ್ಟುಕೊಂಡಿರುವ ವಿಗ್ರಹವನ್ನ ನೋಡಬಹುದು. ಈ ವಿಗ್ರಹ ನಮ್ಗೆ ಮಗುವಿನ ಮೇಲೆ ವಿಷ್ಣುವಿಗಿದ್ದ ಪ್ರೀತಿಯನ್ನ ವಿವರಿಸುತ್ತೆ. ಇನ್ನು ಆಳ್ವಾರ್ನಾಥ ದೇವಾಲಯಕ್ಕೆ ಸಂಬಂಧಿಸಿದ ದಂತಕತೆ ಹೀಗಿದೆ. ನಂಬಿಕೆಯ ಪ್ರಕಾರ ರಾಜಸ್ಥಾನದ ಆಳ್ವಾರ್ ನಾಯಕರು ಈ ದೇವಾಲಯವನ್ನ ನಿರ್ಮಿಸಿದ್ದರು. ಹಾಗಾಗಿ ಈ ದೇವಾಲಯವನ್ನ ಆಲರ್ನಾಥ ಅಥವಾ ಆಳ್ವಾರನಾಥ ಎಂದು ಕರೆಯಲಾಗುತ್ತೆ. ಇದು ಪೂರಿ ಜಗನ್ನಾಥ ದೇವಾಲಯಕ್ಕಿಂತಲೂ ಅತ್ಯಂತ ಪ್ರಾಚೀನ ದೇವಾಲಯ ಆಗಿದೆ. ಈ ದೇವಾಲಯವು ಬರೋಬ್ಬರಿ 2 ಶತಮಾನಗಳ ಐತಿಹ್ಯಗಳನ್ನ ಹೊಂದಿದೆ ಎಂದು ಇತಿಹಾಸವು ವಿವರಿಸುತ್ತೆ. ಅಗಾಧವಾದ ಧಾರ್ಮಿಕ ಮಹತ್ವವನ್ನ ಹೊಂದಿರುವ ಈ ಆಲರ್ನಾಥ ದೇವಾಲಯವು ಕೃಷ್ಣ ಭಕ್ತರಿಗೆ ಹಾಗೂ ವಿಷ್ಣುವಿನ ಭಕ್ತರಿಗೆ ತುಂಬಾನೇ ವಿಶೇಷವಾದ ದೇವಾಲಯವಾಗಿರುತ್ತೆ. ಇಲ್ಲಿ ಯಾವಾಗ್ಲೂ ವಿಷ್ಣು ಅಥವಾ ಶ್ರೀಕೃಷ್ಣನ ಭಕ್ತರು ಪೂಜೆ ಸಲ್ಲಿಸಲು ಆಗಮಿಸುತ್ತಾರೆ. ಆಲರ್ನಾಥ ದೇವಾಲಯಕ್ಕೂ ಪೂರಿ ಜಗನ್ನಾಥ ದೇವಾಲಯಕ್ಕೂ ಅವಿನಾಭಾವ ಸಂಬಂಧವಿದೆ ಎಂದು ಕಥೆಗಳು ವಿವರಿಸುತ್ತೆ. ಇಂದಿಗೂ ಪೂರಿ ಜಗನ್ನಾಥ ದೇವಾಲಯಕ್ಕೆ ದರ್ಶನಕ್ಕೆಂದು ಬರುವ ಅದೆಷ್ಟು ಜಗನ್ನಾಥ ಭಕ್ತರು ಈ ಆಲರ್ನಾಥ ಸನ್ನಿಧಾನಕ್ಕೂ ಭೇಟಿಯನ್ನ ನೀಡುತ್ತಾರೆ. ಒಂದು ವೇಳೆ ಭಕ್ತರಿಗೆ ಪೂರಿ ಜಗನ್ನಾಥ ದರ್ಶನವನ್ನ ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ಅವರು ಆಲರ್ನಾಥದ ದರ್ಶನವನ್ನ ಮಾಡುವ ಮೂಲಕ ಆಲರ್ನಾಥದಲ್ಲಿನ ವಿಷ್ಣುವಿನೊಂದಿಗೆ ಪೂರಿಯಲ್ಲಿನ ಶ್ರೀಕೃಷ್ಣನ ಆಶೀರ್ವಾದವನ್ನ ಪಡೆಯುತ್ತಾರೆ. ಇನ್ನು ಈ ದೇವಾಲಯದಲ್ಲಿರುವ ವಿಷ್ಣುವಿನ ರೂಪ. ಆಲರ್ನಾಥದಲ್ಲಿ ನೆಲೆಗೊಂಡಿರುವ ಆಲರ್ನಾಥನು ವಿಷ್ಣುವಿನ ಹಲವು ರೂಪಗಳಲ್ಲಿ ಒಬ್ಬನಾಗಿದ್ದಾನೆ. ಆಲರ್ನಾಥದಲ್ಲಿನ ವಿಷ್ಣು ದೇವನು 4 ಕೈಗಳನ್ನ ಹೊಂದಿದ್ದು ಪ್ರತಿಯೊಂದು ಕೈಗಳಲ್ಲೂ ಆಯುಧವನ್ನ ಹಿಡಿದುಕೊಂಡಿರುತ್ತಾನೆ. ಅವನು ತನ್ನ 4 ಕೈಗಳಲ್ಲಿ ಶಂಖ, ಚಕ್ರ, ಗದೆ ಮತ್ತು ಪದ್ಮವನ್ನ ಹಿಡಿದುಕೊಂಡಿರುತ್ತಾನೆ. ವಿಷ್ಣು ದೇವನ ವಾಹನವಾದ ಗರುಡನು ಆತನ ಪಾದಗಳಿಗೆ ನಮಸ್ಕಾರವನ್ನ ಮಾಡುತ್ತಿರುತ್ತಾನೆ. ಇಲ್ಲಿ ನಾವು ವಿಷ್ಣುವಲ್ಲದೆ ಲಕ್ಷ್ಮೀ ದೇವಿಯ, ರುಕ್ಮಿಣಿಯ, ಸತ್ಯಭಾಮಳ ಹಾಗೂ ಚೈತನ್ಯರ ವಿಗ್ರಹಗಳನ್ನ ಕೂಡ ನೋಡಬಹುದಾಗಿದೆ. ಈ ಆಲರ್ನಾಥ ದೇವಾಲಯದ ಹಿಂದೆ ಒಂದು ಸರೋವರವಿದ್ದು ಅಲ್ಲಿ ಪ್ರವರ್ಷವು ಸುಮಾರು 12 ದಿನಗಳ ಕಾಲ ಚಂದನ ಯಾತ್ರೆಯನ್ನ ನಡೆಸಲಾಗುತ್ತೆ. ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಬೇಕೆಂದುಕೊಂಡಿದ್ರೆ ಪ್ರತಿದಿನ ಮುಂಜಾನೆ 6ರಿಂದ ರಾತ್ರಿ 9ರೊಳಗೆ ಭೇಟಿಯನ್ನ ನೀಡಬಹುದಾಗಿದೆ. ಇಲ್ಲಿನ ವಿಷ್ಣು ದೇವನಿಗೆ ಪಾಯಸ ತುಂಬಾ ಪ್ರಿಯವಾಗಿದ್ದರಿಂದ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡುವಾಗ ತಮ್ಮೊಂದಿಗೆ ಪಾಯಸವನ್ನ ಕೂಡ ತೆಗೆದುಕೊಂಡು ಬರುತ್ತಾರೆ. ಇದು ಆಲರ್ನಾಥ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇಂತಹ ವಿಡಿಯೋಗಳಿಗೋಸ್ಕರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ.